ನಮಸ್ತೆ ಎಲ್ರಿಗೂ. ಗಾನ ಮಾಧುರ್ಯ ಸಾಂಸ್ಕೃತಿಕ ಕಲಾ ಸಂಘ ಇದೊಂದು ಒಳ್ಳೆಯ ಉದ್ದೇಶದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಒಂದು ಸಂಘ ಸಂಸ್ಥೆ. ಇದರಲ್ಲಿ ನಮ್ಮ ಶಿವನಗೌಡರು ರಂಗಭೂಮಿ ಕಲಾವಿದರು, ಗಾಯಕರು, ಅದ್ರ ಜೊತೆಗೆ ಸ್ನೇಹಿತರೆಲ್ಲ ಸೇರ್ಕೊಂಡಿದ್ದಾರೆ. ರುದ್ರಪ್ಪ ಸರು ಮತ್ತು ಜೊತೆಗೆಲ್ಲ ಇದ್ದೀರಿ. ನಾನು ಬಂದಿದ್ದೆ ಸುಮಾರು ಸಲ ಇಲ್ಲಿ. ಇದು ಹೊಸದಾಗಿ ಒಂದು ಹವ್ಯಾಸಿ ಗಾಯಕರೆಲ್ಲ ಸೇರ್ಕೊಂಡು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರೋದ್ರಿಂದ ಹೆಚ್ಚಿನ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಮನೋರಂಜನೆಯನ್ನು ಕೊಡೋ ಉದ್ದೇಶ ಇಲ್ಲಿ ಈಡೇರುತ್ತೆ ಅನ್ನೋದು ನನ್ನ ಬಯಕೆ ಉದ್ದೇಶ. ಸೊ ಹಾಗಾಗಿ ಅದು ಈಡೇರಲಿ ಅನ್ನೋದೇ ನನ್ನ ಬಯಕೆ. ಸೊ ಇದು ಸಂಘ ಸಂಸ್ಥೆ ಇನ್ನಷ್ಟು ಗಾಯಕರನ್ನ ಕ್ರಿಯೇಟ್ ಮಾಡಲಿ, ಆಮೇಲೆ ನಿಮ್ಮಲ್ಲಿರ್ತಕ್ಕಂಥ ಒಬ್ಬ ಒಳ್ಳೆ ಗಾಯಕರನ್ನ ಹೊರಗೆ ತರಲಿ. ಸೊ ಆ ಮೂಲಕ ಸಮಾಜಕ್ಕೆ ಒಬ್ಬ ಒಳ್ಳೆ ಗಾಯಕರನ್ನ ಮತ್ತು ಗಾಯಕರ ಮೂಲಕ ಒಳ್ಳೆ ನಾಯಕರನ್ನ ಕೊಡಲಿ. ಯಾಕಂದರೆ ಅವ್ರು ಲೀಡ್ರು. ಸೊ ಆಮೇಲೆ ಎಲ್ಲರೂ ಲೀಡ್ರ್ ಇದ್ದೀರಾ, ನಾಯಕತ್ವ ಗುಣ ಇದೆ. ಸೊ ಅಲ್ಲಿ ಯಾರು ನಾಯಕರಿರ್ತಾರೋ ಅವರಲ್ಲಿ ಕಲಾವಿದ ತನ್ನ ತಾನಾಗಿ ಇರ್ತಾನೆ. ಸೊ ಯಾಕೆ ಕಲಾವಿದ ಅದು ಎಕ್ಸ್ಟ್ರಾ ಇರಲ್ಲ, ಕಲಾವಿದ ಯಾರಲ್ಲಿ ಇರ್ತಾನೋ ಅವರಲ್ಲಿ ನಾಯಕ ಉಟ್ಕೊಳ್ತಾನೆ. ಅದು ಸತ್ಯವಾಗಿರ್ತಕ್ಕಂಥ ಮಾತು. ಸೊ ಹಾಗಾಗಿ ಆ ಗಾಯಕ ನಾಯಕ ಕ್ರಿಯೇಟ್ ಆಗಿ ಸಮಾಜಕ್ಕೆ ಒಂದು ಕೊಡುಗೆ ಆಗಿ ತಮ್ಮ ಮೂಲಕ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಹರಸವಷ್ಟು ದೊಡ್ಡವನಲ್ಲ, ಸೊ ನೀವೆಲ್ಲರೂ ಹಿರಿಯರಿದ್ದೀರಾ. ನನ್ನ ಬಯಕೆ ಇದೊಂದು ಸಂಘ ಸಂಸ್ಥೆ ಉತ್ತಮವಾಗಿ ಬೆಳೀಲಿ, ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಕೊಡಲಿ, ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೆ ಮಕ್ಕಳಿಗೆ ಒಂದು ಒಳ್ಳೆ ವೇದಿಕೆ ಆಗಲಿ, ತಮಗೂ ಕೂಡ ಒಂದು ಒಳ್ಳೆ ವೇದಿಕೆ ಆಗಲಿ, ನಮಗೂ ಕೂಡ ಬಂದಾಗ ಹೋದಾಗೆಲ್ಲ ಒಂದು ಒಳ್ಳೆ ವೇದಿಕೆ ಜಾಗ ಸಿಗಲಿ ಅಂತ ನಾವು ಕೂಡ ಬಯಸ್ತೀವಿ. ಸೊ ಒಳ್ಳೇದಾಗಲಿ ಸರ್, ಆಂಜನೇಯ ಒಳ್ಳೇದು ಮಾಡಲಿ.
ಆತ್ಮೀಯರಾದಂಥ ಜಿ ಗೋವಿಂದೇಗೌಡ, ನಾವು ಇವರು ತುಂಬ ವರ್ಷಗಳಿಂದ ರಂಗಭೂಮಿಯಲ್ಲಿ ನಮ್ಮನ್ನು ತಯಾರು ಮಾಡಿದಂಥ ಒಬ್ಬ ನನ್ನ ಆತ್ಮೀಯ ನಿರ್ದೇಶಕ. ಜೊತೆಯಲ್ಲಿ ಸಿನಿಮಾ ಮಾಡಿದ್ದೀವಿ, ಜೊತೆಯಲ್ಲಿ ನಾಟಕ ಮಾಡಿದ್ದೀವಿ, ಜೊತೆ ಜೊತೆಯಲ್ಲೇ ಕರ್ನಾಟಕದಾದ್ಯಂತ ಸುತ್ತಾಡಿದ್ದೀವಿ. ಒಬ್ಬ ಕಲಾವಿದನ ಯಾವ ರೀತಿ ತಯಾರು ಮಾಡಬೇಕು ಅನ್ನೋ ಒಂದು ಉದ್ದೇಶ ಜಿ ಜಿಯವ್ರಿಗೆ ಚೆನ್ನಾಗಿ ಗೊತ್ತಿದೆ. ಕಲಾಗ್ರಾಮದಲ್ಲಿ ನಾಟ್ಯರಾಣಿ ಶಾಂತಲಾ ಕನ್ನಡ ಕಲಾ ಸಂಘದ ನೇತೃತ್ವದಲ್ಲಿ ಅವರು ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿ ಅಲ್ಲಿ ಬೆಳೆದಂಥ ಏನು ಆಂಜನೇಯ ಸರ್ ಏನಿದ್ದಾರೆ ಅವರ ಒಂದು ಮಾರ್ಗದರ್ಶನದಲ್ಲಿ ಬೆಳೆದು ನಮ್ಮ ಜೊತೆಯಲ್ಲೆಲ್ಲ ಒಡನಾಟ ಇಟ್ಕೊಂಡು ನಮ್ಮನ್ನು ತಯಾರು ಮಾಡಿ, ನಮ್ಮನ್ನು ಕಲಾವಿದರನ್ನಾಗಿ ತಯಾರು ಮಾಡಿ ಸಂಗೊಳ್ಳಿ ರಾಯಣ್ಣ ಎಂಬ ಒಂದು ಸಾಮಾಜಿಕ ಐತಿಹಾಸಿಕ ನಾಟಕ ತುಂಬ ಯಶಸ್ವಿಯಾಗಿ ಈ ಸಮಾಜಕ್ಕೆ ಕೊಟ್ಟಂಥ ಒಂದು ಅದ್ಭುತವಾದ ನಾಟಕದಲ್ಲಿ ನಿರ್ದೇಶಕರಾಗಿ ನಮ್ಮನ್ನೆಲ್ಲ ತಯಾರು ಮಾಡಿದಂಥ ಒಬ್ಬ ನಿರ್ದೇಶಕರು ಜಿ ಜಿಯವರು. ಅದರಲ್ಲಿ ಒಂದು ನಮಗೂ ಒಂದು ಪಾತ್ರವನ್ನು ಕೊಟ್ಟು ಇದೇ ರೀತಿ ಬರಬೇಕು ಅಂತ ತೀಡಿ ತಿದ್ದಿ ಆ ನಾಟಕವನ್ನು ತುಂಬ ಯಶಸ್ವಿಯಾಗಿ ಸುಮಾರು ಒಂದು 500-600 ಪ್ರದರ್ಶನಗಳನ್ನು ಕರ್ನಾಟಕದಾದ್ಯಂತ ಹಂಪಿ ಉತ್ಸವದಲ್ಲೂ ಕೂಡ ನಾವು ಮಾಡಿದಂಥ ಒಂದು ಹೆಗ್ಗಳಿಕೆ ನಮಗೆ. ಈ ಥರ ಒಬ್ಬ ಸ್ನೇಹಿತ, ನಮ್ಮ ಸ್ನೇಹಿತ ಗೋವಿಂದೇಗೌಡರು ಕಾಮಿಡಿ ಕಿಲಾಡಿಗಳಲ್ಲಿ ತುಂಬ ಹೆಸರನ್ನು ಮಾಡಿದಂಥ ಒಬ್ಬ ವ್ಯಕ್ತಿ. ಅವರು ನಮ್ಮ ಜೊತೆಯಲ್ಲಿ ಸರಳ ಸಜ್ಜನಿಕೆಯಿಂದ ಎಲ್ಲರ ಜೊತೆಯಲ್ಲೂ ಒಡನಾಟ ಇಟ್ಕೊಂಡು ಇವತ್ತು ಬೆಳೀತಾ ಇದ್ದಾರೆ. ನಮ್ಮ ಗಾನ ಮಾಧುರ್ಯಕ್ಕೆ ಈಗಾಗಲೇ ಸುಮಾರು ಒಂದು 3-4 ಸರಿ ಬಂದು ನಮಗೆಲ್ಲರಿಗೂ ಶುಭವನ್ನು ಕೋರಿದ್ದಾರೆ. ನಮ್ಮ ಜೊತೆಯಲ್ಲೂ ಕೂಡ ಇರ್ತಾರೆ. ಎಲ್ಲಿವರೆಗೂ ನಮ್ಮ ಅವರ ಸ್ನೇಹ ಕೊನೆಯವರೆಗೂ ಇರುತ್ತೆ, ಅಲ್ಲಿವರೆಗೂ ನಾವು ಜೊತೆ ಜೊತೆಯಲ್ಲೇ ಈ ಥರದ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಾವು ತೊಡಿಕೊಂಡು ಮುಂದೆ ಹೋಗ್ತೀವಿ. ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೇವೆ. ಜಿಜಿಯವರೇ, ಹಲವಾರು ಬಾರಿ ನಮ್ಮ ಗಾನ ಮಾಧುರ್ಯಕ್ಕೆ ಬಂದಿದ್ದೀರಿ, ನಮಗೆಲ್ಲ ಶುಭ ಕೋರಿದ್ದೀರಿ. ನಿಮ್ಮ ಕೆಲಸಕ್ಕೂ ನಮ್ಮ ಕೆಲಸಕ್ಕೂ ಆ ದೇವರು ಮಾರ್ಗದರ್ಶನ ನೀಡಲಿ ಅಂತ ನಾವೆಲ್ಲರೂ ದೇವರ ಹತ್ರ ನಾವು ಬೇಡ್ಕೊಳ್ಳೋಣ. ನೀವು ನಮ್ಮ ಗಾನ ಮಾಧುರ್ಯದಲ್ಲಿ ನಿಮ್ಮದೊಂದು ಗಾನವನ್ನು ಬಿಟ್ಟರೆ ನಮಗೂ ಚೆನ್ನಾಗಿರುತ್ತೆ.
ನಾನು ಗಾಯಕನಲ್ಲ, ಒಬ್ಬ ನಟ ಅಷ್ಟೇ. ಸೊ ಹಾಗಾಗಿ ಪ್ರಯತ್ನ ಮಾಡ್ತೀನಿ, ತಪ್ಪಾಗಿದ್ದರೆ ಕ್ಷಮಿಸಬೇಕು. ನಮ್ಮ ಸಂಗೊಳ್ಳಿ ರಾಯಣ್ಣನ ಲಾಸ್ಟ್ ಒಂದು ಗೀತೆ ಇದೆ ಅಲ್ವಾ? ಸಂಗೊಳ್ಳಿ ರಾಯಣ್ಣ ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣನ ಕತೆ ಎಲ್ರಿಗೂ ಗೊತ್ತಿರೋದೇ ಅದು. ಲಾಸ್ಟಲ್ಲಿ ಅವ್ರನ್ನ ನೇಣಿಗೆ ಹಾಕುವಾಗ ಒಂದು ಗೀತೆ ಬರುತ್ತೆ. ದೇಶದ ಮಣ್ಣಿಗೆ ಮಡಿದ ಧೀರರು ಸಾವಿರ ಸಾವಿರ, ನಾಡಿನ ಮಣ್ಣಿಗೆ ದುಡಿದ ಧೀರರು ಸಾವಿರ ಸಾವಿರ, ಸಾವಿರ ಸಾವಿರ ತಾರೆಗಳು ಅವರೇ, ಅಂಥ ತಾರೆಗಳಲ್ಲಿ ಮಿನುಗುವ ತಾರೆ ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ.
ಇದು ನಾಟಕದ ಕೊನೆಯಲ್ಲಿ ಬರ್ತಕ್ಕಂಥದ್ದು, ಇಷ್ಟೇ ಇರೋದು. ಶಿವನಗೌಡರು ಹೇಳ್ದಂಗೆ ನಮ್ಮ ನಾಟ್ಯ ಸರಸ್ವತಿ ಶಾಂತಲ ಕನ್ನಡ ಕಲಾ ಸಂಘದಿಂದ ಇದು ತುಂಬ ಅದ್ಭುತವಾದ ಪ್ರಶ್ನೆಗಳು ಕಾಣ್ತು, ಇನ್ನೂ ಕಾಣ್ತಾನೆ ಇದೆ. ಇವಾಗಲೂ ಕೂಡ ಅವರು ಮಾಡ್ತಾರೆ. ಚಾಪ್ಲಿನ್ ಪಾತ್ರ ತುಂಬ ಚೆನ್ನಾಗಿ ಸೊಗಸಾಗಿ ಮಾಡ್ತಾರೆ ನಾಟಕ. ಸೊ ಈ ನಾಟಕದಲ್ಲಿ ಇದೇ ರೀತಿ ತುಂಬ ಹಾಡುಗಳಿದೆ. ಅದು ಸ್ಟಾರ್ಟಿಂಗ್ ಅದು ಆ್ಯಕ್ಚುಲಿ ಅದು ಮರ್ತು. ರಾಯರ ರಾಯ ರಾಯಣ್ಣ, ವೀರರ ವೀರ ರಾಯಣ್ಣ, ರಾಯರ ರಾಯ ರಾಯಣ್ಣ, ವೀರರ ವೀರ ರಾಯಣ್ಣ. ಸಂಗೊಳ್ಳಿಯಲ್ಲಿ ಜನಿಸಿದರು, ಕಿತ್ತೂರ ಕಿಂಕರ ಎನಿಸಿದರು. ಸಂಗೊಳ್ಳಿಯಲ್ಲಿ ಜನಿಸಿದರು, ಕಿತ್ತೂರ ಕಿಂಕರ ಎನಿಸಿದರು. ರಾಯರ ರಾಯ ರಾಯಣ್ಣ, ವೀರರ ವೀರ ರಾಯಣ್ಣ. ಸುಮಾರಿದೆ ಅದು, ಸಮಯಕ್ಕೆ ನೆನಪು ಬರಲ್ಲ.